Hi hello welcome to Rekha vlogs YouTube channel. ಇವಾಗ ಬೆಳಗ್ಗೆ ಟೈಮ್ ಎಷ್ಟಾಗಿದೆ ಸಂಜು? ಟೈಮ್ ಎಷ್ಟಾಗುತ್ತೆ ನೋಡಿ. ನಿಮ್ಮ ಫೋನ್ ಟೈಮ್ ಎಷ್ಟಾಗುತ್ತೆ? ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಬಂದು ಇವಾಗ ಟಿಫನ್ ರೆಡಿ ಮಾಡಬೇಕು. ಏಳುವರೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏಳುವರೆ ಆಗಿದೆ ಇವಾಗ ಟೈಮು. ಟೀ ಕುಡಿಬೇಕು ಇವಾಗ. ಮನೆ ಟೀ ಕುಡಿಯೋಣ
ಕುಡಿಯೋಣ ಅಂತ ಬಂದೆ. ನನಗಂತೂ ನೈಟ್ ಊಟ ಮಾಡಿದ್ದು ಬೆಳಗ್ಗೆ ಬೇಗನೆ ಹೊಟ್ಟೆ ಹಸ್ದಿರುತ್ತೆ. ನೈಟ್ ಹೊಟ್ಟೆ ತುಂಬ ತಿಂದ್ರೂ ಬೆಳಗ್ಗೆ ಇನ್ನೂ ಹಾಸಿಗೆಯಲ್ಲಿದ್ದಾಗನೇ ಅಷ್ಟೊಂದು ಹೊಟ್ಟೆ ಹಸ್ದಿರುತ್ತೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅದಕ್ಕೆ ಬಿಸ್ಕೆಟ್ ಪ್ಯಾಕ್ ತರಿಸ್ಕೊಂಡೆ, ಬಿಸ್ಕೆಟ್ ತಿಂತಾ ಇದ್ದೆ. ಮಳೆ ಬರ್ತಾ ಇದೆ, ಇದು ಯಾವಾಗ ಬರುತ್ತೋ ಮಳೆ ಅಂತಲೇ ಗೊತ್ತಾಗಲ್ಲ.
ಇದು ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ಒಂದು ಸ್ವಲ್ಪ ಹೊತ್ತು ಬಿಸಿಲಿರುತ್ತೆ, ಒಂದು ಸ್ವಲ್ಪ ಹೊತ್ತು ಮಳೆ ಬರ್ತಾ ಇತ್ತು. ಅದಕ್ಕೆ ಬೆಳಗ್ಗೆ ಮಳೆ ನೋಡಿಕೊಂಡೇ ತಿಂತಾ ಇದ್ದೆ. ನಮ್ಮ ಪ್ರೇರಣಾ ಓಡಾಡ್ತಾ ಇದ್ಲು. ನಮ್ಮಮ್ಮ ತರಕಾರಿ ಕಟ್ ಮಾಡೋಕ್ಕೆ ಕೇಳ್ತಾ ಇತ್ತು. ಅವರೆಕಾಳು ಪಲಾವ್ ಮಾಡೋಣ ಅಂತ ಕೇ ಹೇಳಿದ್ದೆ ನೈಟು. ಅದಕ್ಕೆ ತರಕಾರಿ ಏನೇನು ಕಟ್ ಮಾಡಬೇಕು ಅಂತ ಕೇಳ್ತಾ ಇತ್ತು, ಹೇಳ್ತಾ ಇದ್ದೆ. ಅವರೆಕಾಳು ಪಲಾವ್ ರೆಸಿಪಿ ಫುಲ್ಲು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಆಗಿದೆ, ಬೇಕಾದರೆ ಹೋಗಿ ನೋಡಿ. ಅವರೆಕಾಳು ಮೊನ್ನೆ ಮಾರ್ಕೆಟಿಂದ ತೊಗೊಬಂದಿದ್ವಿ, ಅದಕ್ಕೆ ಇವತ್ತು ಬೆಳಗ್ಗೆ ಅವರೆಕಾಳು ಪಲಾವ್ ಮಾಡೋಣ ಅಂತಲೇ ಮಾಡಿದ್ವಿ. ಚೆನ್ನಾಗಾಗಿತ್ತು ಒಂಥರ ಅವರೆಕಾಳು ಪಲಾವ್ ಟೇಸ್ಟು. ಈ ರೆಸಿಪಿ ಫುಲ್ಲು ವಿಡಿಯೋ ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಾದವ್ರು ಹೋಗಿ ನೋಡಿ. ಪಲಾವ್ ಚೆನ್ನಾಗಾಗಿತ್ತು, ಯಾಕಂದರೆ ನಾನು ಮಾಡಿರೋದಲ್ವ, ನಾನು ಅಡುಗೆ ಚೆನ್ನಾಗೇ ಮಾಡ್ತೀನಿ. ಚೆನ್ನಾಗಾಗಿತ್ತು ಪಲಾವು, ನಮ್ಮ ತಂಗಿನೂ ಚೆನ್ನಾಗಾಗಿತ್ತು ಅಂತ ಹೇಳಿದ್ಲು.
ಬರೀ ಡೌಗಳು, ಬರೀ ಡೌ.
ಏ ಇಲ್ಲ, ನಿಜ ಚೆನ್ನಾಗಾಗಿತ್ತು ಪಲಾವು. ನಾನು ಬೆಳಗ್ಗೆ ಬಿಸ್ಕೆಟ್ ತಿಂದಿರೋದ್ರಿಂದ ಲೇಟಾಗಿ ಊಟ ಮಾಡಿದೆ. ಬಿಸಿ ಬಿಸಿ ತಿಂದರೆ ಇನ್ನೂ ಟೇಸ್ಟಾಗಿರೋದು, ಒಂದು ಸ್ವಲ್ಪ ಆರೋಗಿತ್ತು. ನಮ್ಮಮ್ಮ ಎಲ್ರದ್ದು ಊಟ ಆಗಿತ್ತು, ನನ್ನದೇ ಲಾಸ್ಟು. ಬೆಳಗ್ಗೆ ಬಿಸ್ಕೆಟ್ ತಿಂದುಬಿಟ್ರೆ ಊಟ ಲೇಟೇ ನಂದು. ಮಧ್ಯಾಹ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದು ಮಾಡಿದೆ ನಾನು. ಊಟ ಮಾಡಿ ಆದಮೇಲೆ ಯಾಕೋ ಬೆನ್ನು ನೋಯ್ತಾಯಿತ್ತು ಅಂತ ಎದ್ದೇಳೋದಕ್ಕೆ ನಮ್ಮಮ್ಮ ಮಧ್ಯಾಹ್ನ ಊಟಕ್ಕೆ ನಮ್ಮ ಕಡೆ ದಪ್ಪ ಮೆಣಸಿನ್ಕಾಯಿ ಅಂತಾರೆ ಇದನ್ನು, ದಪ್ಪ ಮೆಣಸಿನ್ಕಾಯಿ ಪಲ್ಯ ರೊಟ್ಟಿ ಮಾಡ್ತಾಯಿತ್ತು. ನನಗೆ ರೊಟ್ಟಿ ಬೇಯಿಸಂತು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನನಗೆ ರೊಟ್ಟಿ ಬೇಯಿಸು ಅಂತ ಹೇಳ್ಬಿಟ್ರೆ ತಲೆಯೇ ಕೆಟ್ಟೋಗುತ್ತೆ. ನಿಂತ್ಕೊಂಡು ಬೇಯಿಸ್ಬೇಕಲ್ಲ, ಇದು ಬ್ಯಾಕ್ ಪೇನ್ ಇರೋದ್ರಿಂದ ನಿಂತ್ಕೊಂಡು ಏನು ಕೆಲಸ ಮಾಡೋಕ್ಕೆ ಆಗಲ್ಲ. ನಮ್ಮ ಪ್ರೇರಣಾ ಆಟ ಆಡ್ತಾಯಿದ್ಲು, ನನಗೆ ಕೊಡು ಸೌಟು, ನಾನು ರೊಟ್ಟಿ ಮಾಡ್ತಾಯಿದ್ಲು ಅವಳು ಸ್ವಲ್ಪ ಹಿಟ್ಟಿಸ್ಕೊಂಡು ಅವಳ ಜೊತೆನೂ ಸ್ವಲ್ಪ ಹೊತ್ತು ಆಟ ಆಡಿ ಹಂಗೆ ಬೇಯಿಸ್ತಾ ಇದ್ದೆ. ಇವಾಗಂತೂ ನನಗೆ ಮೂಡು ಒಂದೊಂಥರ ತಲೆನೇ ಕೆಟ್ಟೋಗುತ್ತೆ, ಆ ಥರ ಆಗ್ತಾಯಿರುತ್ತೆ. ಮಲ್ಕೊಂಡಿದ್ದೆ. ನಮ್ಮಮ್ಮ ಆಲ್ರೆಡಿ ಪಲ್ಯ ಮಾಡಿ ರೊಟ್ಟಿ ನಾದಿ ಉದ್ದುತ್ತಾ ಇತ್ತು. ನನಗೆ ಬೇಯಿಸು ಅಂತ. ನಮ್ಮಣ್ಣ ಮಧ್ಯಾಹ್ನ ಊಟಕ್ಕೆ ಬರ್ತಾನೆ, ಅವನು ಇಲ್ಲೇ ಬೊಮ್ಮನಹಳ್ಳಿಯಲ್ಲೇ ಕೆಲಸ ಮಾಡೋದು. ಮಧ್ಯಾಹ್ನ ಊಟ ಡೈಲಿ ಬರ್ತಾನೆ. ಅದಕ್ಕೆ ಬಿಸಿ ಬಿಸಿ ರೊಟ್ಟಿ ಪಲ್ಯ ಮಾಡಿದ್ರಾಯಿತು ಅಂತ ಮಾ ಹೇಳಿದ್ದೆ ನಮ್ಮಮ್ಮಗೆ. ಪಲ್ಯ ಮಾಡಿ ರೊಟ್ಟಿ ಬೇಯಿಸ್ತಾಯಿತ್ತು. ಅವನಿಗೆ ರೊಟ್ಟಿ ತಿಂದ್ರೂ ಮೇಲ್ಗಡೆ ಅನ್ನ ಬೇಕು. ಅದಕ್ಕೆ ನಮ್ಮ ತಂಗಿಗೆ ಕುಕ್ಕರ್ ಬೆಳಗ್ಗೆ ಮಾಡಿ ತೊಳೆದಿದ್ದಿಲ್ಲ, ತೊಳಿ ಅಂತ ಹೇಳಿದ್ವಿ, ತೊಳಿ ತೊಳಿತಾ ಇದ್ಲು. ನಮ್ಮ ಚಿಕ್ಕಮ್ಮ ಅದೇ ಟೈಮ್ಗೆ ಫೋನ್ ಮಾಡಿತ್ತು, ಅವ್ರ ಜೊತೆ ಫೋನಲ್ಲಿ ಮಾತಾಡಿಕೊಂಡು ರೊಟ್ಟಿ ಬೇಯಿಸ್ತಾ ಇದ್ದೆ.
ರೊಟ್ಟಿ ಪಲ್ಯ ಇದ್ಬಿಟ್ರೆ ನಮ್ಮ ಮನೇಲಿ ಊಟನೇ, ಅನ್ನ ಜಾಸ್ತಿ ಯಾರೂ ತಿನ್ನಲ್ಲ, ಅವನಷ್ಟೇ ಊಟ. ಅನ್ನ ಇದ್ದು ರೊಟ್ಟಿ ಮಾಡಿದ್ರೂ ಅನ್ನ ಬೇಕೇ ಬೇಕು ಅವನಿಗೆ. ಅದಕ್ಕೆ ಒಂದು ಗ್ಲಾಸ್ ಅನ್ನಕ್ಕೆ ಇಡಬೇಕು ಅಂತ ಇನ್ನೂ ಕುಕ್ಕರ್ ತೊಳೆದಿದ್ದಿಲ್ಲ. ನಮ್ಮ ತಂಗಿಗೆ ಹೇಳಿದ್ವಿ, ಅವಳು ಮಲ್ಕೊಂಡಿದ್ಲು. ನಿನ್ನೆ ಮಳೆ ಬಂದು ಜಾರ್ಕಿ ಬಿದ್ದಿದ್ಲು ಅವಳು. ಅವಳು ಸ್ವಲ್ಪ ಬೆನ್ನು ಪೇನ್ ಆಗಿದೆ, ಮಲ್ಕೊಂಡಿದ್ದು. ಎದ್ದು ಬಂದು ಕುಕ್ಕರ್ ತೊಳೆದು ಕೊಡು ಅಂದ್ವಿ ನಾವು. ಬಂದ್ಲು ಕುಕ್ಕರ್ ತೊಳೆಯೋಕ್ಕೆ. ಇವಾಗ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋರು ಆಲ್ಮೋಸ್ಟ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಏನಾದರೂ ಯಾವ ಯಾವ ಥರ ವ್ಲಾಗ್ ಬೇಕು, ಏನು ಬೇಕು, ಯಾವ ಥರ ಮಾಡಬೇಕು ಅಂತ ನೀವು ಕಮೆಂಟ್ ಮಾಡಿ, ನಾನು ಅದೇ ಥರ ವಿಡಿಯೋ ಮಾಡ್ತೀನಿ ಮುಂದೆ. ಕಮೆಂಟ್ ಮಾಡಿ. ರೊಟ್ಟಿನೂ ಜಾಸ್ತಿದು ನೋಡ್ತಾ ಇದ್ದೀನಿ, ಇನ್ನು ಎಷ್ಟು ಇನ್ನು ಎಷ್ಟು ಅಂತ. ಸಿಂಕ್ ಹತ್ರ ಸ್ವಲ್ಪ ಗಲೀಜಿತ್ತು, ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡೆ. ನಮ್ಮ ತಂಗಿ ಕುಕ್ಕರ್ ತೊಳೆದಾದ್ಮೇಲೆ ಕ್ಲೀನ್ ಮಾಡಿದ್ರಾಯ್ತು ಅಂತ ಅವಳಿಗೆ ಹೇಳ್ತಾ ಇದ್ದೆ, ಈ ಥರ ಇಟ್ಕೊಬೇಡಿ, ಕ್ಲೀನಾಗಿ ಇಟ್ಕೊಳ್ಳಿ, ಕ್ಲೀನ್ ಮಾಡು ಅಂತ. ರೊಟ್ಟಿ ಎಲ್ಲ ಆಯಿತು ಬೇಯಿಸೋದು. ನಮ್ಮ ಅಣ್ಣ ಇನ್ನೂ ಲೇಟ್ ಅಂದ ಊಟಕ್ಕೆ, ಅದಕ್ಕೆ ಅವ್ನು ಬಂದ್ರತ್ಕೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ರಾಯಿತು ಅಂತ ಸಿಂಕ್ ಹತ್ರ ಒಂದು ಸ್ವಲ್ಪ ಗಲೀಜಿತ್ತು, ನಾನೇ ನಿಂತ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೆ. ನನಗೆ ಭಾಳ ಹೊತ್ತು ನಿಂತ್ಕೊಂಡ್ಬಿಟ್ರೆ ಕಾಲು ನೋವು, ಬೆನ್ನು ನೋವು. ನಮ್ಮ ಪ್ರೇರಣಾ ಓಡಾಡ್ತಾ ಇದ್ಲು. ನಾನು ಸಿಂಕ್ ಹತ್ರ ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ರಾಯ್ತು ಅಂತ ಮಾಡ್ತಾಯಿದ್ದೆ. ನನ್ನ ವ್ಲಾಗಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಏನಾದರೂ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ, ತಿದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಲೈಕ್ ಮಾಡೋದ್ರಿಂದ, ಕಮೆಂಟ್ ಮಾಡೋದ್ರಿಂದ ನಾನು ಏನೂ ವ್ಲಾಗ್ ಮಾಡಬೇಕು ಅಂತ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ, ಮಾಡ್ತೀನಿ ಕೂಡ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಸಿಂಕ್ ಹತ್ರ ಎಲ್ಲ ಕ್ಲೀನ್ ಮಾಡಿ, ನಮ್ಮ ಅಣ್ಣ ಬರೋದಕ್ಕೆ ಕಸ ಗುಡಿಸ್ಬೇಕು. ಅವ್ನಿಗೆ ಕಸ ಇರಬಾರ್ದು ಮನೇಲಿ, ಕ್ಲೀನಾಗಿರ್ಬೇಕು ಅವ್ನು ಊಟಕ್ಕೆ ಬರೋದಕ್ಕೆ. ನಮ್ಮ ತಂಗಿ ಮಲ್ಕೊಂಡಿದ್ಲು, ಅದೇ ಬಿದ್ದಿದ್ಲು ಅಂತ ಹೇಳಿದ್ನಲ್ಲ, ಮಲ್ಕೊಂಡಿದ್ಲು. ಮತ್ತೆ ಹೋಗಿ ತೊಳೆದ್ಬಿಟ್ಟು, ಪಾತ್ರೆ ತೊಳೆದ್ಬಿಟ್ಟು ನಾನೇ ಕಸ ಗುಡಿಸ್ಕೊಂಬಂದೆ. ನಮ್ಮ ಪ್ರೇರಣಾ ನೋಡಿ ನಮ್ಮ ಅಮ್ಮನ ಹಿಂದೆ ತಿರುಗಾಡ್ತಾ ಇದ್ದಾಳೆ. ಅವಳಂತೂ ಒಂದು ಹತ್ರ ಕೂರಲ್ಲ, ಸುತ್ತಾಡ್ತಾ ಇರ್ತಾಳೆ ಬರೀ. ನನಗೂ ಹೊಟ್ಟೆ ಹಸಿತಾ ಇತ್ತು. ನಮ್ಮ ಅಣ್ಣ ಬಂದು ಊಟ ಮಾಡ್ಕೊಂಡು ಹೋದ. ನಾನು ಮಧ್ಯಾಹ್ನ ಊಟಕ್ಕೆ ಒಂದು ಸ್ವಲ್ಪ ಲೇಟಾಗೆ ತಿಂದೆ, ಬೆಳಗ್ಗೆ ಲೇಟಾಗಿ ತಿಂದಿದ್ದೆ, ಮಧ್ಯಾಹ್ನವೂ ಲೇಟಾಗಿ ಬಿಡುತ್ತೆ ಊಟ. ರೊಟ್ಟಿ ಪಲ್ಯ ತಿಂದೆ. ಇವು ಬದನೆ ಮೆಣಸಿನ್ಕಾಯಿ ಅಂತೂ ಎಂಥ ಖಾರ ಇದ್ದವು, ಖಾರ ಇದ್ದವು, ಅದನ್ನೇ ತಿಂದೆ. ಎರಡು ರೊಟ್ಟಿ ಮೇಲ್ಗಡೆ ರೈಸ್ ಬೇಕೇ ಬೇಕು ನನಗೂ, ತಿಂದೆ, ಚೆನ್ನಾಗಿತ್ತು. ಇವಾಗ ಇವಾಗಂತೂ ಬ್ಯಾಕ್ ಪೇನ್ ಜಾಸ್ತಿ ಆಗ್ತಾಯಿದೆ, ನನಗಂತೂ ತಡ್ಕೊಳ್ಳೋಕ್ಕೆ ಆಗಲ್ಲ. ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದು ಊಟ ಮಾಡಿದೆ. ಊಟ ಮಾಡಿ ಆದಮೇಲೆ ಇನ್ನೂ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ. ನಮ್ಮಮ್ಮ ಟೀ ಮಾಡ್ಕೊಬಂದು ಕೊಡ್ತು. ನಮ್ಮಮ್ಮ ಅಲ್ಲ, ನಮ್ಮ ತಂಗಿ ಮಾಡಿದ ಟೀನ. ಏನಾದರೂ ಅವಳು ವ್ಲಾಗ್ ನೋಡಿದ್ರೆ ನನಗೆ ಸರಿ ಉಗಿತಾಳೆ. ಟೀ ಮಾಡ್ಕೊಂಬಂದು ಕೊಟ್ಟಳು, ಟೀ ಕುಡಿತಾ ಇದ್ದೆ. ನೋಡೋಕೆ ನಾನು ನೋಡಿಕೊಂಡ್ರೆ ನಾನು ಹುಚ್ಚಿ ಥರ ಇದ್ದೀನಿ, ಹಾಗೆ ವ್ಲಾಗ್ ಮಾಡಿದ್ದೀನಿ. ನಮ್ಮ ಪ್ರೇರಣಾ ಅಲ್ಲೇ ಆಟಾಡ್ತಾ ಇದ್ಲು. ಟೀ ಕುಡಿದೆ, ಅವ್ರು ಟೀ ಮಾಡ್ಕೊಂಬಂದು ಕೊಟ್ಟರು.
ನಮ್ಮನೇಲಿ ಟೀನ ಒಂದು ತ್ರೀ ಟೈಮ್ಸ್ ಮಾಡ್ತಾರೆ. ಬೆಳಗ್ಗೆ ಒಂದು ಸಲ ಮಾಡಿದ್ದು, ಮತ್ತು ಮಧ್ಯಾಹ್ನ ಮಾಡ್ಕೊಂಡು ಕುಡಿತೀವಿ. ನಮ್ಮ ಮನೇಲಿ ಟೀ ಇರಲೇಬೇಕು. ಟೀಗಂತೂ ಫುಲ್ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ ನಾನಂತೂ. ಟೀ ಕುಡಿದು ಸಾಯಂಕಾಲ ಐದು ಗಂಟೆ ಆಗಿತ್ತು. ಒಂದು ಸ್ವಲ್ಪ ಹೊತ್ತು ಹರಟೆ ಹೊಡೆದು ಇವಾಗ ತಲೆ ಬಾಚ್ಕೊಂಡ್ರಾಯ್ತು ಅಂತ ಬಂದೆ. ತಲೆ ಬಾಚ್ಕೊತಾ ಇದ್ದೆ. ನಮ್ಮ ಪ್ರೇರಣಾ ರೊಟ್ಟಿ ಹಿಟ್ಟಲ್ಲಿ ಏನೋ ಐಸ್ ಕ್ರೀಮ್ ಥರ ಮಾಡಿಟ್ಟಿದ್ದಾಳೆ, ಅದನ್ನು ನೋಡಿದೆ ನಾನು. ನೋಡಿದ್ದಿಲ್ಲ ಫಸ್ಟಿಗೆ ತಲೆ ಬಾಚ್ಕೋವಾಗ. ಇವಾಗ ಒಂದು ಸ್ವಲ್ಪ ಕನ್ನಡಿ ನೋಡಬೇಕಾದ್ರೆ ಕನ್ನಡಿ ಮುಂದೆನೇ ಇಟ್ಟಿದ್ಲು ಮಾಡಿ ಒಂದು ಐದಾರು. ಅದನ್ನ ನೋಡಿ ನಗ್ತಾ ಇದ್ದೆ ನಾನು. ತೋರಿಸ್ತೀನಿ ನೋಡಿ ಮುಂದೆಗಡೆ ಯಾವ ಥರ ಮಾಡಿದ್ದಾಳೆ ಅಂತ ಅವಳು. ಇವಾಗ ಅದಕ್ಕೆ ನಗ್ತಾ ಇದ್ದಿದ್ದವಳು, ಐಸ್ ಕ್ರೀಮ್ ಥರ ಮಾಡಿಟ್ಟಿದ್ದಾಳೆ ಅಂತ. ಅಲ್ಲಿ ಆಟ ಆಡ್ತಾ ಇದ್ಲು, ಕರೆದೆ, ಬರ್ತಾಳೆ ಇವಾಗ ಕೊಡು ಅಂತ. ತಲೆ ಬಾಚ್ಕೊಂಡಾದ್ಮೇಲೆ ಫ್ರೆಶ್ ಅಪ್ ಆದಮೇಲೆ ಅವಳಿಗೂ ಸ್ವಲ್ಪ ತಲೆ ಬಾಚಬೇಕು. ಇವಾಗ ಇವಾಗ ಕೂದಲು ಜಾಸ್ತಿ ಬಂದಿದೆ, ಅವಳು ಜುಟ್ಟು ಹಾಕ್ಲೇಬೇಕಿಲ್ಲ ಅಂದರೆ ಮುಖಕ್ಕೆ ಕಣ್ಣಕ್ಕೆಲ್ಲ ಬರ್ತಾವೆ ಕೂದಲು ಅಂತಿರ್ತಾಳೆ. ಅದಕ್ಕೆ ಕರೆದೆ ಅವಳಿಗೆ, ಐಸ್ ಕ್ರೀಮ್ ಯಾವ ಥರ ಮಾಡಿದ್ದಾಳೆ ನೋಡಿ, ಈ ಥರ ಮಾಡಿದ್ದಾಳೆ. ಫ್ರೆಶ್ ಅಪ್ ಆಗಿ ಬಂದೆ, ಮುಖ ಒರೆಸ್ಕೊಂಡೆ. ಒಂದು ಹತ್ರ ಕೂರಲ್ಲ, ಅಷ್ಟೊಂದು ಜಾಸ್ತಿ ಮಾಡ್ತಾಳೆ. ತಲೆ ಬಾಚ್ತೀನಿ ಬಾ ಅಂದೆ. ನಾನೊಂದು ಸ್ವಲ್ಪ ಮುಖಕ್ಕೆ ಕುಂಕುಮ ಹಚ್ಕೊಂಡು ಹೋದೆ ಹೊರ್ಗಡೆ. ತಲೆ ಬಾಚ್ಕೊಳೋವಂತೂ ಸುಮ್ಮನೆ ಕೂರೋದೇ ಇಲ್ಲ, ಆ ಕಡೆ ಈ ಕಡೆ ಒದ್ದಾಡೋದು. ನೀವೇ ನೋಡಿ ಯಾವ ಥರ ಮಾಡ್ತಾಳೆ ಅಂತ. ತಲೆ ಬಾಚ್ತಾ ಇದ್ದೆ ಅವಳಿಗೆ. ಇವಳು ಬಂದಾಗ್ಲಿದಂತೂ ನಮಗಂತೂ ಫುಲ್ಲು ಟೈಮ್ ಪಾಸ್ ಆಗುತ್ತೆ. ಇಲ್ಲಾಂದರೆ ನಾನು, ಸಂಜು, ಅಮ್ಮ ಮೂರೇ ಜನ ಇರ್ತೀವಿ ಮನೇಲಿ, ಟೈಮ್ ಪಾಸೇ ಆಗೋಲ್ಲ. ಇವಳು ಬಂದಮೇಲಂತೂ ಇವಾಗ ಫುಲ್ ಟೈಮ್ ಪಾಸ್ ಆಗಿದೆ. ಅವ್ರು ಶನಿವಾರ ದಿನ ಅವ್ರ ಅಮ್ಮ ಅವರಪ್ಪ ಬರ್ತಾರೆ, ಅವಾಗ ಹೋಗ್ತಾಳೋ ಇರ್ತಾಳೋ ಗೊತ್ತಿಲ್ವ. ಹೋಗಲಿಲ್ಲ ಅಂದರೆ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಾಗುತ್ತೆ, ಹೋದ್ರೇ ಕಷ್ಟ, ನಮಗೆ ಟೈಮ್ ಪಾಸ್ ಆಗೋಲ್ಲ. ತಲೆ ಕಡಿತಿದೆ ನೋಡು ನೋಡು ಅಂದ್ಲು. ಒಂದು ಎರಡು ನಿಮಿಷ ನೋಡಿಸ್ಕೊಳ್ಳಿಲ್ಲ. ಬಾಚು ನನಗೆ ಬಾಚು ಅಂತ ನೋಡಿ ಯಾವ ಥರ ಆಡ್ತಿದ್ದಾಳೆ. ಬಾಚಿದೆ, ತಲೆ ಬಾಚಿ ನಾನು ಮುಖ ತೊಳ್ಕೊಬರ್ತೀನಿ. ಒಟ್ಟು ಅವಳಿಗೆ ವೀಡಿಯೋದಲ್ಲಿ ಬರ್ಬೇಕು ನಾನು, ನಾನು ಕಾಣ್ತಾನೇ ಇಲ್ಲ, ನಾನು ಕಾಣ್ತಾನೇ ಇಲ್ಲ ಅಂತ ಹೇಳ್ತಾಯಿದ್ಲು. ಕಾಣ್ತೀಯ ಸುಮ್ಮನೆ ಕೂತ್ಕೊಳ್ಳಿ ಅಂತಂದು ಗದರಿಸ್ದೆ ನಾನು. ತಲೆ ಬಾಚಿದೆ, ಫ್ರೆಶ್ ಅಪ್ ಆಗಿ ಬಂದಳು. ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೋ ಒಂಥರ ಆಗ್ತಾಯಿದೆ ನನಗೆ.
ಇವಾಗ ಪ್ರೇರಣಾ ತಲೆ ಬಾಚ್ಬಿಟ್ಟು ಬಂದೆ ಒಳಗಡೆ. ಇವತ್ತಿನ ವ್ಲಾಗ್ ಇಷ್ಟೇ ಆಗಿರುತ್ತೆ, ಯಾಕೋ ಕಂಟಿನ್ಯೂ ಮಾಡೋಕ್ಕೆ ಮೂಡಿಲ್ಲ, ಇಷ್ಟೇ ಎಂಡ್ ಮಾಡ್ತಾಯಿದ್ದೀನಿ ವ್ಲಾಗು. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ವ್ಲಾಗ್ಸ್ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.